Hi hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳ್ಬೋದು. ಏನಪ್ಪ ಅಂದ್ರೆ ನಾವೆಲ್ಲರೂ ದೋಸೆ ಮನ್ಯಾಗ ಮಾಡೇ ಮಾಡ್ತೀವಿ. ದೋಸೆ ಮಾಡೋಕೆ ಉದ್ದಿನಬೇಳೆ ಅದೆಲ್ಲ ಉಪಯೋಗ ಮಾಡ್ತೀವಿ. ಆದ್ರೆ ನಾ ಮಾಡ್ದಿರುವಂತಹ ದೋಸೆ ಇದಕ್ಕೆ ಉದ್ದಿನಬೇಳೆ ಏನೂ ಬ್ಯಾಡ್ರಿ, ಸೋಡಾ ಪುಡಿ ಬೇಡ, ಈಸ್ಟ್ ಬೇಡ. ಇದು ಇರ್ಲಾರ್ದ ನೋಡ್ರಿ ಎಷ್ಟು ಸಾಫ್ಟ್ ಬಂದವು ದೋಸೆ. ಇಂಥ ದೋಸೆ ಮಾಡ್ಬೋದು. ಅದು ಹೆಂಗೆ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಆಮೇಲೆ ನೋಡಿರಿ, ಇದ್ರ ಜೊತೆ ಕಾಬೂಲಿ ಕಡ್ಲಿ ಅಂತ ಹೇಳ್ತೀವಿ, ಆಮೇಲೆ ಬಿಳಿ ಕಡಲೆ ಅಂತ ಹೇಳ್ತೀವಿ. ಅದ್ರ ಕರಿ ಮಾಡೀನಿ. ಅದು ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ಮೊದಲ ಕಡ್ಲಿಕಾಳು ಪಲ್ಯ ಮಾಡಿಬಿಡೋಣ. ಕಡ್ಲಿಕಾಳು ಪಲ್ಯ ಹೇಳ್ಬೋದು, ಇಲ್ಲ ಕಡ್ಲಿಕಾಳು ಕರಿ ಅಂತ ಹೇಳ್ಬೋದು. ಅದು ರೆಡಿ ಮಾಡ್ಕೊಳೋಣ. ರಾತ್ರಿಯನ್ನು ಕಡ್ಲಿಕಾಳು, ಬಿಳಿ ಕಡ್ಲಿಕಾಳು ರೀ ಇದು. ನಾ ರಾತ್ರಿ ನೆನೆಸಿ ಇಟ್ಕೋಬೇಕು. ಬೆಳಗ್ಗೆ ಎದ್ದು ನೋಡಿರಿ, ಪಾತ್ರೆ ಬಿಸಿ ಆದಮೇಲೆ ಒಂದು ಎರಡು ಚಮಚ ಎಣ್ಣೆ ಹಾಕಿ ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿಯನ್ನು ಇದ್ರಾಗ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಆಮೇಲೆ ಒಂದು ಸೈಡು ಸಣ್ಣಗೆ ಟೊಮ್ಯಾಟೊ, ಆಮೇಲೆ ನೋಡಿರಿ ಕರಿಬೇವು ಹಾಕಿ ಮತ್ತು ಇದನ್ನು ನಾನು ಫ್ರೈ ಮಾಡ್ಕೊತೀನಿ. ಇದಕ್ಕೆ ಮೊದಲು ನಾವು ಮಸಾಲೆನ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಮಸಾಲೆ ಹೆಂಗಂದ್ರೆ ಭಾಳ ಸಿಂಪಲ್ಲಾಗಿರಿ. ಈ ತೆಂಗಿನಕಾಯಿ ತುರ್ಕೊಂಡಿದ್ದು ಹಾಕೊಳೋದು, ಸ್ವಲ್ಪ ಉಪ್ಪು, ಖಾರ, ಆಮೇಲೆ ಅರ್ಶಿನ ಪುಡಿ ಇಷ್ಟ ಸಾಕ್ರಿ. ಇದೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನೋಡಿರಿ, ಆ ಪೇಸ್ಟನ್ನು ನಾನು ಇದ್ರೊಳಗೆ ಹಾಕ್ಕೊತೀನಿ. ನೋಡಿರಿ, ಅರ್ಶಿನ ಪುಡಿ ಈಗ ನಾ ಮತ್ತೆ ಮೇಲೆ ಹಾಕ್ಕೊತೀನಿ. ಇಷ್ಟೆಲ್ಲ ಇದಾದಮೇಲೆ ಚೆಂದಾಗಿ ಇದು ತಳಮಳ ಅಂತ ಹೋದಾಡಬೇಕಾಗತ್ತೆ ರೀ. ನಾವು ಬೇಕಂದ್ರೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪುಡಿನೂ ಹಾಕ್ಕೋಬೋದು. ಇಲ್ಲ ನಮ್ಗೆ ಅದು ಟೇಸ್ಟ್ ಇದು ಆಗಂಗಿಲ್ಲ ಅಂದ್ರೆ ನಾವು ಸಾದಾನೂ ಹಾಕೋಬೋದು, ಭಾಳ ಟೇಸ್ಟ್ ಆಗುತ್ತೆ ರೀ. ನೋಡಿರಿ, ಇಷ್ಟೆಲ್ಲ ಆದ್ಮೇಲೆ ಹಾಕೊಂಡ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಇದು ಚೆಂದಾಗಿ ಕುದಿಬೇಕು ರೀ. ಆ ನೀರು ನೀರು ಇರುತ್ತಲ್ಲ ರೀ, ಅದೆಲ್ಲ ಹೋಗಿ ಸ್ವಲ್ಪ ಕರಿ ಗಟ್ಟಿ ಆಗ್ಬೇಕು. ಅಂದ್ರೆ ದೋಸೆ ಒಳಗೆ ಭಾಳ ಸೂಪರ್ ಇರುತ್ತೆ ರೀ. ಇನ್ನು ನೋಡಿರಿ, ಹಿಟ್ಟು ಹೆಂಗೆ ರೆಡಿ ಮಾಡ್ದೆ ಅಂತ ಹೇಳ್ತೀನಿ. ಸಾದಾ ಅಕ್ಕಿ, ರೇಷನ್ ಅಕ್ಕಿ ಒಂದು ಎರಡು ಗ್ಲಾಸ್ ತೊಗೊಂಡು ಒಂದು ನಾಲ್ಕರಿಂದ ಐದು ತಾಸು ನೆನೆಸ್ಕೊಂಡು ರಾತ್ರಿನೇ ಇದು ರುಬ್ಬಿಟ್ಕೋಬೇಕು ರೀ. ಇದು ರುಬ್ಬಕ್ಕೆ ಏನು ಮಾಡ್ಬೇಕಂದ್ರೆ, ಇದು ರೀ ತೆಂಗಿನಕಾಯಿ ತುರಿ ಎರಡು ಗ್ಲಾಸಿಗೆ ನಾ ಒಂದು ದೊಡ್ಡ ಬಟ್ಲ ತೊಗೊಂಡೀನಿ. ಜಾಸ್ತಿ ಆದರೂ ಪರವಾಗಿಲ್ಲ ರೀ, ಸಾಫ್ಟ್ ಆಗ್ತಾವೆ. ತೆಂಗಿನಕಾಯಿ ತುರಿ, ಆಮೇಲೆ ಅದು ತೆಂಗಿನಕಾಯಿ ಒಡೆದಂತಹ ನೀರು ಇರುತ್ತಲ್ಲ ರೀ, ಅದು ವೇಸ್ಟ್ ಮಾಡಬೇಡ. ಅದನ್ನು ಇದ್ರೊಳಗೆ ಹಾಕ್ಕೊಂಡು ಚೆಂದಾಗಿ ರುಬ್ಬಿ ಇಟ್ಕೋಬೇಕು ರೀ. ರಾತ್ರಿ ರುಬ್ಬಿ ಇಟ್ಕೊಂಡ್ಮೇಲೆ ಬೆಳಗ್ಗೆ ಮುಂಜಾನೆ ಅದ್ರೊಳಗೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು ಹಾಕಿ ಅದನ್ನು ಹಿಟ್ಟನ್ನು ಒಂದು ಹದಕ್ಕೆ ಹಾಕೋಬೇಕ್ರಿ. ಭಾಳ ಗಟ್ಟಿ ಆಗಬಾರ್ದು, ಭಾಳ ಲೂಸ್ ಆಗಬಾರ್ದು, ಮೀಡಿಯಮ್ ಇದು ಹದಕ್ಕೆ ಇದನ್ನು ಹಾಕೋಬೇಕಾಗತ್ತೆ ರೀ. ನೋಡಿರಿ, ಕಾಬೂಲಿ ಕಡ್ಲಿಕಾಳು ಕರಿ ರೆಡಿ ಆಗೈತಿ. ಈಗೇನು ಮಾಡ್ಬೇಕಂದ್ರೆ ದೋಸೆ ಹಾಕೋದನ್ನ ತೋರಿಸ್ತೀನಿ. ನೋಡಿರಿ, ಇದು non stick pan. Non stick pan ಇಲ್ಲ ಅಂದ್ರೆ ನಾವು ಸಾದಾ ಇದರಿಂದನೂ ಹಾಕೋಬೋದು. ಈಗ ನೋಡಿರಿ, ಹಿಟ್ಟು ಈ ಹದಕ್ಕೆ ಹಾಕೋಬೇಕಾಗತ್ತೆ. ಭಾಳ ಗಟ್ಟಿ ಇರಬಾರ್ದು, ಭಾಳ ಲೂಸ್ ಇರಬಾರ್ದು, ಮೀಡಿಯಮ್ ಹದಕ್ಕೆ ಹಾಕೋಬೇಕಾಗತ್ತೆ. ಅಂದಾಗ ಇದು ನಾವು ಈ ಥರ ತಿರುಗಿಸೋಣಕ್ಕಾಗುತ್ತೆ. ನೋಡಿರಿ, ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ರೌಂಡ್ ಶೇಪ್ ಬರುವಂಗೆ ಸಣ್ಣಾಗಿ ತಿರುಗಿಸ್ಕೊಂಡು ನೋಡಿರಿ, ಈ ಥರ ಮುಚ್ಚಳ ಇಟ್ಟು ಬೇಯಿಸ್ಕೋಬೇಕು. ಇದು ಒಂದೇ ಸೈಡ ಬೇಯಿಸ್ಕೊಳೋದ್ರಿ, ಎರಡು ಸೈಡ್ ಬೇಡ. ನೋಡಿರಿ, ಈಗ ಒಂದೇ ಸೈಡ ಬೇಯಿಸ್ಕೊಂಡು ನಾನು ಇದು ಮಾಡ್ಕೊಂಡಿನಿ, ರೆಡಿ ಆಗೈತಿ. ನೋಡಿರಿ, ಈಗ ರೆಡಿ ಆಗೈತಿ. ನಾನು ತೋರಿಸ್ತೀನಿ ನಿಮ್ಗೆ ಎಷ್ಟು ಸಾಫ್ಟ್ ಐತೆ ಅಂದ್ರೆ. ಉದ್ದಿನಬೇಳೆ ಹಾಕಿದ್ದು ಇಷ್ಟು ಸಾಫ್ಟ್ ಬರೋಂಗಿಲ್ಲ. ನೋಡಿರಿ ಎಷ್ಟು ಸಾಫ್ಟ್ ಐತಿ. ಕೈಯಿಂದ ನಾವು ಇದು ಮಾಡಿದ್ವಿ ಅಂದ್ರೆ ಅಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್ ಐತಿ. ಮಲ್ಲಿಗೆ ಹೂವು ಅಂತ ಹೇಳ್ತೀವಲ್ಲ ರೀ, ಮಲ್ಲಿಗೆ ಹೂವಿನಂಗೆ ಅಷ್ಟು ಸಾಫ್ಟ್ ಬರ್ತದೆ ದೋಸೆ. ಇದಕ್ಕೆ ಯಾವುದು ಉದ್ದಿನಬೇಳೆ ಬೇಡ, ಸೋಡಾ ಪುಡಿ ಬೇಡ, ಈಸ್ಟ್ ಬೇಡ, ಇದು ಯಾವುದೂ ಇರಲಾರ್ದ ನಾವು ದೋಸೆ ಮಾಡೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ.